ಅವರು ಏನು ಹೇಳಿದರು ಆ ಸ್ಪಾಟಲ್ಲಿ ಘಟನೆ ನಡೆದಂಥ ಟೈಮಲ್ಲಿ? ನಿಮ್ಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಏನು ಅನ್ನುವಂಥದ್ದು?
ಪೊಲೀಸವರಾ?
ಹಾಂ, ಪೊಲೀಸವರು.
ಗೊತ್ತಿಲ್ಲ ಸರ್. ಅವ್ರು ನಾವು ಏನೇ ಕಂಪ್ಲೇಂಟ್ ಕೊಟ್ಟರು ನಿಮ್ಮ ಹತ್ರ ಪ್ರೂಫ್ ಇಲ್ಲ, ಪ್ರೂಫ್ ಇಲ್ಲ, ಮೊಬೈಲ್ ಕಿತ್ಕೊಂಡು ಹೋಗಿದ್ದಕ್ಕೆ ಪ್ರೂಫ್ ಇಲ್ಲ ಅಂತಿದ್ದಾರೆ. ಮೊಬೈಲಲ್ಲಿ ನಾವು ಹೇಳಿದ್ವಿ, ಹೆಂಗಿದ್ರು ಸಿಗ್ನಲಲ್ಲಿ CC camera ಇರುತ್ತೆ, ಸೊ ಅದನ್ನು ಚೆಕ್ ಮಾಡಿ ಅಂತಂದ್ವಿ. ಇಲ್ಲ ಮೇಡಮ್, CC camera work ಇಲ್ಲ ಅಂಥೇಳಿ ನಮಗೆ ಅವರು ಮರಳು ಮಾಡ್ತಿದ್ದಾರೆ ಹೊತ್ತು ಆ ಲೇಡಿನಾಗಲಿ ಅವರು ಅನಂತ್ ಕುಮಾರ್ ಅನ್ನೋರಾಗಲಿ ಅವ್ರನ್ನ ಕರೆಸಿ ಏನೂ ವಿಚಾರಣೆ ಮಾಡ್ತಿಲ್ಲ. ಮತ್ತು ಅವರು ಪ್ರತಿ ಸರಿ ಹೋದಾಗಲೂ ನಮಗೆ ಅವರು ಸಮಾಧಾನ ಮಾಡಿ ಕಳಿಸ್ತಿದ್ದಾರೆ ಹೊತ್ತು ಅವ್ರ ಕಡೆಯಿಂದ ಆ್ಯಕ್ಷನ್ ತಗೋತಾ ಇಲ್ಲ.
ಓಕೆ, ಈಗ ಸಿಗ್ನಲಲ್ಲಿ ಘಟನೆ ಆಯಿತು, ಬಟ್ ಅಲ್ಲಿದ್ದು ಫುಟೇಜಸ್ ಎಲ್ಲ ಇರುತ್ತಲ್ಲ CC camera, ಅದೆಲ್ಲ ತೆಗೆಸಿ ಮಾತನಾಡುವಂಥ ಪ್ರಯತ್ನ ಪೊಲೀಸರಿಂದ ಆಗಲಿಲ್ವಾ ಇಲ್ಲಿವರೆಗೂ ಕೂಡ, ಹೇಗೆ ಅನ್ನೋದು?
ಇಲ್ಲ, ಮಾಡ್ತಾ ಇಲ್ಲ. ಸಿಗ್ನಲಲ್ಲಿ CC camera ಇದೆ, ನಾವು ನೋಡಿದ ಪ್ರಕಾರ ಇದೆ, ಬಟ್ ಅದು ಇನ್ನೂ ಆ್ಯಕ್ಟಿವೇಟ್ ಇಲ್ಲ ಅಂತ ಹೇಳ್ತಿದ್ದಾರೆ ಸಿಗ್ನಲಲ್ಲಿರೋ ಕ್ಯಾಮ್ರಾ.
ಓಕೆ, ನಿಮ್ಮ ಫೋನನ್ನು ಕಿತ್ಕೊಂಡು ಹೋಗೋಂಥ ಸಂದರ್ಭದಲ್ಲಿ ನೀವು ಅದನ್ನು ಅವ್ರನ್ನ ಏನು ಕೇಳುವಂಥ ಪ್ರಯತ್ನಗಳಾಗಲಿಲ್ವಾ ಹೇಗೆ ಅವ್ರ?
ಇಲ್ಲ, ಅವರು ತುಂಬ ಫಾಸ್ಟಾಗಿ ಕಿತ್ಕೊಂಡು ಹೋಗ್ಬಿಟ್ರು. ಸಿಗ್ನಲ್ ಇದೆ ಆದ್ರೂ ಅವರು ತುಂಬ ಫಾಸ್ಟಾಗಿ ಕಿತ್ಕೊಂಡು ಹೋಗ್ಬಿಟ್ರು. ನಾವು ಸಿಗ್ನಲಲ್ಲಿ ನಿಂತಿದ್ದೀವಿ, ನಾವು ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ನಾವಿಬ್ಬರೇ ಇದ್ವಿ. ಆವಾಗ ಪಬ್ಲಿಕ್ ಅಷ್ಟು ಜನ ಇದ್ರೂ ಅವ್ರು ಏನೂ ಮಾಡ್ತಾ ಇಲ್ಲ, ಏನೂ ರೆಸ್ಪಾಂಡ್ ಮಾಡ್ತಿಲ್ಲ.
ಓಕೆ, ಈಗ ಕಳೆದ 3
ಸಿದ್ದಪ್ಪ ಬರಡು ಭೂಮಿಯಲ್ಲಿ ಸಮಗ್ರ ಕೃಷಿ ಮಾಡಿ ವರ್ಷಕ್ಕೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ತಿಂಗಳಿಂದ ಇದೇ ರೀತಿ ಅಲ್ದಾಟ ಆಗ್ತಾ ಇದೆ. ಸೊ ವುಮೆನ್ ಕಮಿಷನ್ ಕೂಡ ಹೋಗಿದ್ರಿ ಅಂತ ಹೇಳಿದ್ರಿ. ಸೊ ಯಾವ ರೀತಿ ನ್ಯಾಯ ಸಿಗಬೇಕಂತ ಹೇಳ್ತೀರಿ ಮತ್ತು ಅವ್ರಿಗೆ ನಟಿ ಅನ್ನುವಂಥ ಕಾರಣಕ್ಕೆ ಈ ರೀತಿ ಅವ್ರನ್ನ ಪ್ರೊಟೆಕ್ಟ್ ಮಾಡುವಂಥ ಕೆಲಸ ಆಗ್ತಿದೆಯಾ ಅಂತ ಹೇಗೆ?
ಹೌದು, ಅವರು ಸೆಲೆಬ್ರಿಟಿದೆ. ನಾರ್ಮಲ್ ಪರ್ಸನ್ ಆಗಿದ್ರೆ ಇಷ್ಟು ಬೇಗ ಆ್ಯಕ್ಷನ್ ತೊಗೊಂಡ್ಬಿಡ್ತಿದ್ರೇನೋ. ಅವರು ಸೆಲೆಬ್ರಿಟಿ ಅನ್ನೋದು ಒಂದು ಕಾರಣಕ್ಕೆ ಪೊಲೀಸವರು ಹೇಳ್ತಿದ್ದಾರೆ, ಬೇಕಾದರೆ ನನ್ನ ಫೋನೇ ನಾನೇ ಕೊಟ್ಬಿಡ್ತೀನಿ, ಇಲ್ಲ ನಾನೇ ಹೊಸ ಫೋನ್ ಕೊಡಿಸ್ಬಿಡ್ತೀನಿ, ಇಲ್ಲ ಸೀಸ್ ಆಗಿರೋ ಫೋನ್ ತುಂಬ ಇದೆ ಅದೇ ಕೊಟ್ಬಿಡ್ತೀನಿ, ಕೇಸ್ ವಾಪಸ್ ತೊಗೊಂಬಿಡಿ, ಓಡಾಡಬೇಡಿ ಅಂತ ಹಿಂಗೆ ನಮಗೆ ಸಮಾಧಾನ ಮಾಡ್ತಿದ್ದಾರೆ. ಹೊತ್ತಾಗಿ ಆ ಕಂಪ್ಲೇಂಟ್ ಆಗಿರೋ ಅಂಥ ಲೇಡಿ ಮೇಲೆ ಅಥವಾ ಜೆಂಟ್ಸ್ ಮೇಲೆ ಕರೆಸಿ ನಮ್ಮ ಮುಂದೆ ವಿಚಾರಣೆ ಮಾಡ್ತಿಲ್ಲ, ನಮ್ಗೆ ಯಾವುದು ನ್ಯಾಯ ಕೊಡಿಸ್ತಾ ಇಲ್ಲ. ಮತ್ತು ನಮಗೆ ನಮ್ಮ ಮೊಬೈಲ್ ಬೇಕು ಅಂದರೆ ಅವ್ರು ಯಾವುದೋ ಸೀಸ್ ಮಾಡಿರೋ ಮೊಬೈಲ್ ಕೊಡ್ತೀನಿ, ಅದು ಕೊಡ್ತೀನಿ ಅಂತಿದ್ದಾರೆ, ನಾನೇ ಕೊಡಿಸ್ತೀನಿ ಅಂತಿದ್ದಾರೆ ಪೊಲೀಸ್ ಇನ್ಸ್ಪೆಕ್ಟರ್ ರವಿ ಸರೇ. ನಮ್ಗದು ಬೇಡ.
ಈಗ ಆನಂದ್ ಅನ್ನೋರೇ ಮೊಬೈಲ್ ಕಿತ್ಕೊಂಡಿದ್ದಾರೆ ಅಂತ ನೀವು ಕೂಡ ಹೇಳಿದಿರಿ, ನೀವು ಕೂಡ ದೂರು ಕೊಟ್ಟಿದ್ದೀರ. ಬಟ್ ಆದರೂ ಕೂಡ ಪೊಲೀಸರು ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ನಿಮ್ಮ ಮೊಬೈಲ್ನ ಅವ್ರ ಹತ್ರ ಕರೆಸಿ ಕೊಡ್ಬೋದಲ್ವಾ ಅನ್ನುವಂಥ ಪ್ರಶ್ನೆ ಇರುವಂಥದ್ದು.
ಹೌದು ಸರ್, ಅವರು ಅದನ್ನು ಮಾಡ್ತಾ ಇಲ್ಲ. ನಾವು 3 ತಿಂಗಳಿಂದ ಅದನ್ನೇ ಕೇಳ್ತಾ ಇದ್ವಿ, ನಮಗೆ ನಮ್ಮ ಮೊಬೈಲ್ ಬೇಕು, ದಯವಿಟ್ಟು ಅವ್ರ ಹತ್ರ ಇದೆ ಕೊಡಿಸಿ ಅಂತ. ಅವರೇನೋ ಪೊಲೀಸವ್ರು ಹೇಳ್ತಿದ್ದಾರೆ ನಾವು ಸರ್ಚ್ ವಾರೆಂಟ್ ಹಾಕಿದ್ದೀವಿ, ನೋಟಿಸ್ ಕಳಿಸ್ತೀವಿ, ಬರ್ತಾರೆ ಅಂತಿದ್ದಾರೆ. ಬಟ್ ಪ್ರತಿ ಒಂದೊಂದು ಸರಿಗೂ ಏನೇನೋ ಬೇರೆ ಬೇರೆ ಮಾತುಗಳು ಕೊಡ್ತಿದ್ದಾರೆ. ಇಲ್ಲ ಅವ್ರು ಊರಲ್ಲಿಲ್ಲ, ಅವ್ರು ಶೂಟಿಂಗಲ್ಲಿದ್ದಾರೆ. ಏನಾಯಿತು ಸರ್ ಅಂತ ಕೇಳಿದಾಗ ಇಲ್ಲ ಅವರು ಹೊರಗಡೆ ಸ್ಟೇಟ್ಗೆ ಹೋಗಿದ್ದಾರೆ ಅಂತ ಬೇರೆ ಬೇರೆ ಮಾತು ಹೇಳ್ತಿದ್ದಾರೆ. ಕೊಡಿಸ್ತಾ ಇಲ್ಲ ಇಲ್ಲಿವರೆಗೂ ಮೊಬೈಲ್ನ.
ಓಕೆ, ಈಗ ಮುಂದೆ ನೀವು ಏನು ಮಾಡಬೇಕು ಅಂತ ಅಂದ್ಕೊಂಡ್ರಿ, ಏನು ನಿಮ್ಮ ನಿರ್ಧಾರ ಅನ್ನೋವಂಥದ್ದು?
ಅಂದರೆ ನಾವು ವಿಮೆನ್ ಕಮಿಷ್ನರ್ ಆಗಲಿ, DG ಹತ್ರ ಆಗಲಿ, ಕಮಿಷ್ನರ್ ಆಫೀಸ್ಗಾಗಲಿ, ವಿಮೆನ್ ವೆಲ್ಫೇರ್ ಸೊಸೈಟಿ ಎಲ್ಲ ಕಡೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಹ್ಯೂಮನ್ ರೈಟ್ಸಲ್ಲೂ NEXT ಕೊಡಬೇಕಂತ ಇದ್ದೀವಿ.
ಅವರು ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಇವತ್ತು ನಿನ್ನೆನೂ ಕೂಡ ನಾವು ಕಾಲ್ ಮಾಡಿ ಕೇಳಿದ್ವಿ. ನಿನ್ನೆಗೆ ಕರೆಕ್ಟಾಗಿ 3 ಮಂತ್ಸ್ ಆಯಿತು. ನಿನ್ನೆನೂ ಕಾಲ್ ಮಾಡಿ ಕೇಳಿದ್ವಿ, ನಿನ್ನೆನೂ ಸ್ಟೇಷನ್ ಕಡೆಯಿಂದ ಏನೂ ರೆಸ್ಪಾನ್ಸ್ ಇಲ್ಲ. ಹಂಗಾಗಿ ನಮಗೆ ಲಾಸ್ಟ್ ಒಂದೇ ಚಾನ್ಸ್ ಇದ್ದಿದ್ದು ಮೀಡಿಯಾಗೆ ಬರ್ಬೇಕಂತೇಳಿ, ಸೊ ಅದಕ್ಕೆ ಬಂದು.
ಓಕೆ, FIR ಆಗಿದೆಯಾ ಹೇಗೆ ಏನು ಅನ್ನೋದು?
ಆಗಿದೆ ಸರ್, FIR ಆಗಿದೆ. ಅದು ಡೈರೆಕ್ಟ್ FIR ತೊಗೊಂಡಿಲ್ಲ, ನಾವು ಕೋರ್ಟಿಗೆ ಹೋಗಿ PCR ಹಾಕೊಂಬಂದು ಅದಾದಮೇಲೆ FIR ಮಾಡಿದ್ರು. ನಾವು ಕಂಪ್ಲೇಂಟ್ ಕೊಟ್ಟಾಗ ಇಮ್ಮಿಡಿಯೇಟ್ FIR file ಮಾಡಿಲ್ಲ ಅವರು. ವಿತ್ ನಾವೆಲ್ಲ ಪ್ರೂಫು ಕೊಟ್ಟಿದ್ವಿ. ಅವ್ರು
ಅದೇ ನಿಮ್ಮ ಹತ್ರ ಇರುವಂಥ ಪ್ರೂಫ್ಗಳು ಕೊಟ್ಟಿದ್ದೀರಾ ಅವ್ರಿಗೆ?
ನಮ್ಮ ಹತ್ರ ಬೇರೆ ಫೋನಲ್ಲಿ ಸ್ವಲ್ಪ ಪ್ರೂಫ್ ಇತ್ತು, ಫುಲ್ ಪ್ರೂಫ್ ಇದ್ದಿದ್ದೆ ಆ ಫೋನ್ ಕಿತ್ಕೊಂಡು ಹೋಗ್ಬಿಟ್ರು. ಬೇರೆ ಫೋನಲ್ಲಿ ಸ್ವಲ್ಪ ಪ್ರೂಫ್ ಇತ್ತು, ಅದನ್ನು ಕೊಟ್ಟಿದ್ದೀವಿ ನಾವು. ಅದನ್ನ ನೋಡಿನೂ ಅವ್ರೇನೂ ಆ್ಯಕ್ಷನ್ ತಗೋತಾ ಇಲ್ಲ.